ನೈಸರ್ಗಿಕವಾಗಿಟ್ಟರೆ ಸ್ಥಳೀಯವಾದಂಥ ಒಂದು ವಾತಾವರಣನ ಅಥವಾ ಎಕೋಸಿಸ್ಟಮ್ನ ಅದು ಸಮತೋಲನದಲ್ಲಿಡೋದಕ್ಕೆ ಸಹಾಯವಾಗುತ್ತೆ ಅಂತಂದಲ್ಲ.
ಹಾಂ ಹಾಂ
ಈಗ ನಮ್ಮ ಸುತ್ತಮುತ್ತ ಎಲ್ಲ ರಾಸಾಯನಿಕ ಕೃಷಿಯನ್ನೇ ಮಾಡ್ತಾ ಇದ್ದಾರೆ. ಈಗ ಅಲ್ಲಿ ಪಕ್ಕದಲ್ಲಿ ಅವ್ರು ಭತ್ತ ಬೆಳೀತಾ ಇದ್ದಾರೆ.
ಹ್ಞೂ
ಈಗ ಒಂದು ತಿಂಗಳಿಂದ ಅವರು ಇಲ್ಲಿ ಎಷ್ಟು ಡ್ರ್ಯಾಗನ್ ಫ್ಲೈಸ್ ಆಡ್ತಿದ್ವು ಅಂದರೆ, ಬೇರೆ ಕಡೆನೂ ಡ್ರ್ಯಾಗನ್ ಫ್ಲೈಸ್ ಇದ್ವು, ಅದೇ ಹೆಲಿಕಾಪ್ಟರ್ ಚಿಟ್ಟೆ ಅಂತ ಹೇಳಿದ್ರಲ್ಲ ಅದು.
ಹಾಂ ಓಕೆ. ಹಾಂ ಹಾಂ
ಆದರೆ ಇಲ್ಲಿದ್ದಷ್ಟು ಅಲ್ಲಿ ಇರಲಿಲ್ಲ, ಬೇರೆ ಕಡೆ ಇರಲಿಲ್ಲ.
ಹಾಂ ಓಕೆ.
ನಾನೇನು ಅನ್ಕೋತೀನಿ ಅಂತಂದರೆ ಇಲ್ಲಿಂದ ವೃದ್ಧಿ ಆದವು ಕೂಡ ಅಲ್ಲಿ ಹೋಗ್ತವೆ ಅಂತೇಳಿ. ಯಾಕೆಂದರೆ ಆ ಸಮಯದಲ್ಲಿ ಅಲ್ಲಿ ಸ್ಟೆಮ್ ಬೋರರ್ ಅಂತ ಹೇಳಿದ್ನಲ್ಲ, ಕಾಂಡ ಕೊರೆ ಹುಳು, ಮತ್ತು ಕಂದು ಜಿಗಿ ಹುಳು, ಈ ಥರದ್ದು ಯಾವತ್ತು ಬೇರೆ ಬೇರೆ ಯಾವ್ದಾದ್ರು ಒಂದಷ್ಟು ಕೀಟಗಳು ಬೀಳ್ತಿರ್ತಾವಲ್ಲ, ಅದನ್ನು ಹಂಟ್ ಮಾಡೋದಕ್ಕೆ ಅವು ಹೋಗ್ತಿರ್ತವೆ, ಬೇಟೆ ಆಡೋದಕ್ಕೆ ಹೋಗ್ತಿರ್ತವೆ.
ಹಾಂ ಓಕೆ.
ಈಗ ಅಲ್ಲಿ ಕಪ್ಪೆ ಅಂತ ಹೇಳೋದ್ನಲ್ಲ, ಅದು ಕೂಡ ಒಂದು ಇದೆ.
ಹ್ಞೂ
ಈಗ ಏನು ಮಾಡ್ತೀವಿ, ಭತ್ತ ನಾಟಿ ಮಾಡಿದ್ದ ಮೂರು ದಿವಸಕ್ಕೆ ಕಳೆ ಔಷಧಿ ಹೊಡಿತಾರೆ.
ಹ್ಞೂ
ಅದು ಪ್ರೀ ಎಮರ್ಜೆಂಟ್ ಹರ್ಬಿಸೈಡ್ ಅಂತ ಹೇಳ್ತಾರೆ.
ಓಕೆ.
ಅಂದರೆ ಕಳೆ ಅದು ಏನು ಮೊಳಕೆ ಹೊಡೆದು ಮೇಲೆ ಬರೋದಕ್ಕೆ ಮುಂಚೆನೇ ಅದು ಸಾಯಿಸ್ಬಿಡುತ್ತೆ. ಈ ಪೈರು, ಭತ್ತದ ಪೈರು ಸ್ವಲ್ಪ ವೀಕ್ ಆಗುತ್ತೆ, ಬಟ್ ಒಂದು ತಿಂಗಳಾದ್ಮೇಲೆ ನೀರು ಕಟ್ಟಿದ ಮೇಲೆ ಸ್ವಲ್ಪ ಮತ್ತೆ ಬರುತ್ತದು. ಆ ಥರ ಆ ನೀರನ್ನು ಮತ್ತೆ ಬಸಿದಾಗ ಅದರಲ್ಲಿ ಆ ಕಳೆ ಔಷಧಿ, ಅದು ಬಿಟಾಕ್ಲೋರೋ ಅಥವಾ ಅನಿಲೋಫಾಸೋ ಅಂತ ಏನೋ ಪ್ರೀ ಎಮರ್ಜೆಂಟ್ ಹರ್ಬಿಸೈಡ್ಸ್ಗಳಿದ್ದಾವೆ. ಆ ನೀರನ್ನು ಮತ್ತೆ ಬಸಿದಾಗ ಅದು ಮತ್ತೆ ಇನ್ನೆಲ್ಲೋ ಒಂದು ಸಣ್ಣ ಕಾಲುವೆ, ಅದು ಮತ್ತೆ ಸಣ್ಣದು ಹೋಗಿ ಅದೆಲ್ಲ ಹೋಗಿ ಅಲ್ಲಿ ಹಳ್ಳಕ್ಕೆ ಹೋಗಿ ಆ ಹಳ್ಳದಿಂದ ಅಲ್ಲಿ ಹೊಳೆಗೆ ಹೋಗುತ್ತೆ. ಹೀಗೆ ನಮ್ಮ ಎಲ್ಲ ನೀರಿನ ಮೂಲಗಳನ್ನ ನಾವು ಪ ಕಲುಷಿತ ಮಾಡ್ಕೊಂಬಿಟ್ಟಿದ್ದೀವಿ. ಅಲ್ಲಿದ್ದಂಥ ಬೇರೆ ಯಾವುದು ಏಡಿ ಇರ್ಬೋದು, ಈ ಥರ ಕಪ್ಪೆಗಳಿರ್ಬೋದು, ಇವನ್ನೆಲ್ಲ ಸಾಯಿಸ್ಬಿಟ್ಟಿದ್ದೀವಿ. ನನಗೇನು ಒಂದು ಖುಷಿ ಅಂತಂದರೆ ಆ ಟ್ಯಾಂಕಿಂದ ಈ ಕಪ್ಪೆ ಈ ನಿಸರ್ಗಕ್ಕೆ ಒಂದು ಕೊಡುಗೆಯಾಗಿ ಕೊಡ್ತಾ ಇದೆ ಅಂತೇಳಿ. ಹಾಗಾಗಿ ಆ ಟ್ಯಾಂಕ್ ನೀರು ತೆಗೆದಿಲ್ಲ ಐದು ತಿಂಗಳಿಂದ.
ಹಾಂ
ಸಾಕಷ್ಟು ಈಗ ಆಲ್ರೆಡಿ ನೂರಾರು ಕಪ್ಪೆಗಳು ಹೋಗಿವೆ.
ಹಾಂ ಹಾಂ
ಅದನ್ನು ಚಿತ್ರ ಕಳಿಸ್ತೀನಿ ನಾನು, ಎಲ್ಲ ಬೇರೆ ಬೇರೆ ಹಂತದಲ್ಲಿ ಚಿತ್ರ ತಗೊಂಡಿದ್ದೆ ನಾನು.
ಓಕೆ.
ಹಾಂ, ಸೊ ಆ ಕಪ್ಪೆಗಳು ನೋಡಿ, ಆ ಮೊಟ್ಟೆಯಿಂದ ಆ ಅಡಲ್ಟ್ ಕಪ್ಪೆ ಆಗೋದಕ್ಕೆ ಎರಡೂವರೆ ತಿಂಗಳು ಹಿಡಿಯುತ್ತೆ.
ಎರಡೂವರೆ ತಿಂಗಳು. ಇವಾಗ ನೋಡಿದ್ನಲ್ಲ ನಾವು, ಅದು ಬಾಲ ಇತ್ತಲ್ಲ, ಅದು ಒಂದು ತಿಂಗಳು ಮರಿ.
ಹಾಂ, ಅದು ಒಂದು ತಿಂಗಳದೇ ಏನೋದು, ಒಂದು ತಿಂಗಳದಷ್ಟೇ ಅದು.
ಓಕೆ.
ಹಾಂ, ಸೊ ಏನಕ್ಕೆ ಆ ಪಾಯಿಂಟ್ ಹೇಳಿದೆ ಅಂತಂದರೆ, ನಮ್ಮದು ಬಿ ಏನಾಗಿದೆ ಅಂತಂದರೆ, ಬೇರೆ ಈ ಕೀಟಬಾಧೆಗಳು ಬೀಳ್ತಾವಲ್ಲ, ಭತ್ತಕ್ಕಾಗಿರ್ಬೋದು, ರಾಗಿಗಾಗಿರ್ಬೋದು, ಅಥವಾ ಇನ್ಯಾವುದೇ ಬೆಳೆ, ವಾಣಿಜ್ಯ ಬೆಳೆಗಳಿಗಾಗಿರ್ಬೋದು, ಆ ಕೀಟಗಳ ಲೈಫ್ ಸೈಕಲ್ಲು ತುಂಬ ಫಾಸ್ಟ್ ಇದೆ.
ಹಾಂ
ಅವುಗಳು ಒಂದು ತಿಂಗಳಲ್ಲಿ ಮುಗಿದೋಗ್ಬಿಡುತ್ತೆ. ನಾವು ಈ ಮೂರು ತಿಂಗಳು ಬೆಳಿಬೇಕಾದಂಥ ಕಪ್ಪೆನ ನಾವು ನೀರನ್ನು ಕಲುಷಿತ ಮಾಡಿ, ವಿಷ ಮಾಡಿ ಅದನ್ನು ಸಾಯಿಸ್ಬಿಡ್ತೀವಿ. ಸತ್ತಾಗ ಈ ಅವುಗಳನ್ನ ಬೇಟೆಯಾಡುವಂಥ ಪ್ರಿಡೇಟರ್ಗಳು, ಪರಭಕ್ಷಕಗಳು ಸಾಯಿಸ್ಬಿಟ್ವಿ. ಮೂರು ತಿಂಗಳು ತಗೋತಾ ಇದೆ ಹೆಚ್ಚಾಗಿ, ಅದ್ರ ಮೇಲೆ ಅದನ್ನು ಸಾಯಿಸ್ಬಿಟ್ವಿ ಕೂಡ.
ಹ್ಞೂ ಹೌದು.
ಅದಕ್ಕೆ ವಿರುದ್ಧವಾಗಿ ಕೀಟಗಳು ನಮ್ಮ ಇದಕ್ಕೆ ಬೀಳುವಂಥವು ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳಲ್ಲಿ ಅವುಗಳ ಜೀವಿತಾವಧಿಯನ್ನು ಮುಗಿಸ್ಬಿಡ್ತವೆ, ಮತ್ತು ಇನ್ನೊಂದು ಜನ್ರೇಷನ್ನು.
ಹಾಂ ಹಾಂ ಓಕೆ.
ಹಾಂ, ಹೀಗೆ. ಸೊ ಹಾಗಾಗಿ ಇವತ್ತೇನಾಗಿದೆ, ಅವುಗಳ ಮೇಲ್ಗೈ ಸಾಧಿಸಿದ್ದಾವೆ.
ಹಾಂ,
ಯಾವುವು ಕೀಟಗಳು, ಈ ಭತ್ತಕ್ಕೋ ಅಥವಾ ಇನ್ಯಾವುದೋ ಬೆಳೆಗೋ ಬೀಳುವಂಥ ಕೀಟಗಳು, ಅವುಗಳ ಸಂಖ್ಯೆ ಜಾಸ್ತಿಯಾಗಿರೋದ್ರಿಂದ ನಾವು ಇವತ್ತು ಅನಿವಾರ್ಯವಾಗಿ ರೈತರು ಯಾವುದೇ ವಿಧಿ ಇಲ್ದೇ ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ಅವುಗಳ ಹತೋಟಿಗೆ ಬರ್ದೇ ಅನಿವಾರ್ಯತೆಯಿಂದ ಕೆಮಿಕಲ್ಗಳ ಮೊರೆ ಹೋಗ್ತಾ ಇದ್ದಾರೆ.
ಕೀಟ. ಹ್ಞೂ ಹ್ಞೂ ಹಾಂ ಹಾಂ
ಮತ್ತು ಅದರಲ್ಲಿ ಇನ್ನೊಂದು ದುರಂತ ಏನಾಗ್ತಾ ಇದೆ, ಅವುಗಳು ಅವಕ್ಕೆ ಒಕ್ಕೊಂಬಿಡ್ತಾ ಇದ್ದಾವೆ.
ಹ್ಞೂ
ಯಾವುವು ಕೀಟಗಳೆಲ್ಲ ಯಾವ್ದಾದ್ರು ಇರಲಿ, ಅದಕ್ಕೆ ಕಂದು ಜಿಗಿ ಹುಳು ಇರ್ಬೋದು ಅಥವಾ ಕಾಂಡಕೊರಕ ಹುಳ ಇರ್ಬೋದು, ಸ್ಟೆಂಬೋರರು, ಅವುಗಳು ಎಲ್ಲ ರೆಸಿಸ್ಟೆನ್ಸ್ ಡೆವಲಪ್ ಮಾಡ್ಕೊತಾ ಇದ್ದಾವೆ. ಮತ್ತು ಹದಿನೈದು ದಿವಸ, ಅದು ಹದಿನೈದು ದಿವಸ ಪವರ್ ಕೊಡುತ್ತಷ್ಟೇ, ಕಂಟ್ರೋಲ್ ಮಾಡಿರುತ್ತೆ. ಮತ್ತೆ ಆಲ್ರೆಡಿ ಕಂದು ಜಿಗಿ ಅವೆಲ್ಲ ಆಡ್ತಾ ಇರ್ತದೆ, ಮತ್ತೋಗಿ ಇನ್ನೊಂದು ಯಾವುದೋ ಬೇರೆ ಬ್ರ್ಯಾಂಡ್ ತೊಗೊಂಬಂದು ಹೊಡಿಯೋದು. ಹಾಗಾಗಿ ನಮ್ಮ ಆಹಾರನೂ ವಿಷಮಯ ಮಾಡ್ಕೊಂಡಿದ್ದೀವಿ, ನೀರು ಮಣ್ಣನ್ನೆಲ್ಲ ಕಲುಷಿತ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಹೇಳಿದ್ದು ಜ್ಞಾನ ಇರಬೇಕು ಅಂತನಾರು ಅದು ಸ್ವಲ್ಪ ಅವಾಗ ಹೇಳಿದ್ದು.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಆರ್ಚರ್ಡಲ್ಲಿ ನಾನು ಇನ್ನೊಂದು ತೋರಿಸ್ಬೇಕು ಅಂತಂದಿದೆ ಅಂದರೆ, ಬನ್ನಿ, ಯಾವ್ದು ಹೇಳಿ?
ಇಲ್ಲೊಂದು ಹತ್ತಿ ಗಿಡ ಬರ್ತಾ ಇದೆ ಅಲ್ಲ? ಹತ್ತಿ ಗಿಡ.
ಹತ್ತಿ ಗಿಡನಾ?
ಹ್ಞೂ
ಹಾಂ, ಇವೆಲ್ಲ ಹಾಗೆ ಬರ್ತಾ ಇದ್ದಾವೆ, ಅವು ಸಹಜವಾಗಿಯೇ ಬಂದಿರೋದು ಇವೆಲ್ಲ.
ನಿಮಗೆ ಪಕ್ಷಿ ಕೊಟ್ಟಿರೋ ಗಿಫ್ಟು.
ಹೌದೌದು. ನೋಡಿ, ಈ ಇದು ಕೂಡ ಇದು ಅಕೇಶಿಯಾ ಜಾತಿಗೆ ಸೇರಿರೋದು ಇದು, ಅಕೇಶಿಯಾ ಮ್ಯಾಂಜಿಯಮ್ ಅಂತೇಳಿ.
ಹಾಂ ಹೌದು, ಹರ್ಕುಲೆಸ್ ಅಲ್ವಾ?
ಹಾಂ ಹಾಂ ಹರ್ಕ್ಯುಲಸ್ಸು. ಇದು ಸ್ವಲ್ಪ ಅದು ನತ್ತಿ ತೆಗಿಬೇಕು ಜಾಸ್ತಿ.
ಅಲ್ಲ, ಇದನ್ನೇ ತಾನೇ ಅಕೇಶಿ ಅನ್ನೋದು.
ಹ್ಞೂ, ಹೌದು ಹೌದು.
ಹ್ಞೂ
ಇದನ್ನು ಕೂಡ ಲೆಗ್ಯುಮಿನಸ್ ಟ್ರೀನೇ, ಇದನ್ನು ಕೂಡ ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ಹೇಳಿದ್ನಲ್ಲ, ಸಿನರ್ಜಿಸ್ಟಿಕ್ ಎಫೆಕ್ಟ್ ಇರುತ್ತೆ ಅಂತೇಳಿ, ಅದಿರುತ್ತೆ ಇದಕ್ಕೆ ನೈಸರ್ಗಿಕವಾಗಿ.
ಹೌದು.
ಇಲ್ಲಿ ನೋಡಿ, ಇದು ಬಾಗೆ ಮರ, ಇದು ಕೂಡ ಲೆಗ್ಯುಮಿನಸ್ ಟ್ರೀಗೆ ಸೇರ್ಕೊಂಡಿರುವಂಥದ್ದು.
ಹಾಂ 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 ಹಾಂ
ಏನೂ ಉಳದೆ ಬಿಟ್ಟಾಗ ನಮಗೆ ಏನೋ ನೈಸರ್ಗಿಕವಾಗಿ ಹಾಗೆ ಬರ್ತವೆ.
ಹೌದು.
ನಾನು ಇಲ್ಲಿ ಇನ್ನೂ ಒಂದೇನು ತೋರ್ಸೋಕೆ ಹೋಗ್ತಾಯಿದ್ದೀವಿ ಅಂದರೆ,
ಆದರೆ ಅದೇ ನೀವು ಹೇಳಿದ್ರಲ್ಲ, ಮೊದಲೇ ಹೇಳಿದ್ರಲ್ಲ, ಇದು ನನ್ನಂಥ ರೈತನಿಗೆ ಸಾಧ್ಯ, ಪ್ರೊಫೆಷನಲ್ ರೈತರು ಇರ್ತಾರಲ್ಲ, ಇದನ್ನೇ ಜೀವನ ಅಂತ ಅನ್ಕೊಂಡಿರ್ತಾರಲ್ಲ, ಅವಾಗ ನೋಡಿದ್ವಲ್ಲ ಅಲ್ಲಿ, ಆ ಥರ ರೈತರಿಗೆ ಸಾಧ್ಯ ಇಲ್ಲ.
ಹ್ಞೂ ಹಾಂ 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 ಆ ಸಾಧ್ಯ ಇಲ್ಲ.
ನ್ಯಾಚುರಲ್ ಫಾರ್ಮಿಂಗ್ ಅನ್ನೋದು ಎಲ್ರಿಗೂ ಸಾಧ್ಯ ಇಲ್ಲ.
ಹೌದು,
ನಿಮಗೆ ಇನ್ಕಮ್ ಸೋರ್ಸ್ ಬೇರೆ ಕಡೆಯಿಂದ ಬರ್ತಿ ಬರ್ತಿದ್ರೆ ಈ ಕಡೆ ಏನಾದ್ರು ಒಂದು ಮಾಡೋಕ್ಕೆ ಸಾಧ್ಯ.
ಬೇರೆ ಕಡೆ ಇದೆ. ಹೌದು ಹೌದು
ಅಂದರೆ ನಮ್ಮ ಕನಸಿನ ಕಾಡು ಸೃಷ್ಟಿ ಮಾಡೋಕ್ಕೆ ಸಾಧ್ಯ.
ಹೌದು
ಇಲ್ಲ ಅಂದರೆ ನಾನಿಲ್ಲಿ ಹೊಟ್ಟೆ ಹೊರೆಯೋದಕ್ಕೋಸ್ಕರ ದುಡಿಬೇಕಾಗತ್ತೆ.
ಹೌದು. ಏನು ಅಂತಂದರೆ, ಒಂದು ಅಂದರೆ ಆ ಥರ ತಪ್ಪುಗಳನ್ನ ನಿಯಂತ್ರಣ ಮಾಡಿಕೊಂಡ್ರು ಅಟ್ಲೀಸ್ಟು ಒಂದು ಹಂತಕ್ಕಾದ್ರೂ ನಾವು ಈ ನೈಸರ್ಗಿಕ ನಾವು ಏನು ಪರಿಸರನ ಹಾಳು ಮಾಡ್ಕೊಳ್ಳೋದನ್ನು ಸ್ವಲ್ಪ ಕಡಿಮೆ ಆಗುತ್ತೆ ಅಲ್ವಾ?
ಕಡಿಮೆ ಮಾಡ್ಕೊಂತ, ಹೌದೌದು, ಕಡಿಮೆ ಆಗುತ್ತೆ.
ಅದ್ರ ಬಗ್ಗೆ ಹಾಂ
ಇಲ್ಲ, ನಾವು ವಾಣಿಜ್ಯವಾಗಿ ಕಮರ್ಷಿಯಲ್ ಆಗಿ ಅಲ್ಲಿ ದುಡಿಮೆ ಮಾಡಿದ್ರು ಕೃಷಿಕನಾಗಿ ನಾನು ಸ್ವಲ್ಪ ಒಳ್ಳೆ ಕೆಲಸಗಳನ್ನು ಮಾಡಬೇಕಲ್ಲಿ.
ಹಾಂ ಹೌದು ಹೌದು ಮಾಡಬೇಕು. ಹೌದು ಹೌದು
ಈಗ ಸುಡದೇ ಇರೋದು, ಕಾರ್ಬನ್ ಡೈಆಕ್ಸೈಡ್ನ ಬೇಗ ರಿಲೀಸ್ ಮಾಡದೇ ಇರೋದು, ನನ್ನಿಂದ ಎಷ್ಟಾಗುತ್ತೋ ಅಷ್ಟು ಒಳ್ಳೇದು ಕೆಲಸ ಮಾಡಬೇಕು.
ಹೌದು. ಅದೊಂದೇ ಅಲ್ಲ, ಈಗ ನಾನು ಇಲ್ಲಿ ನಾನು ರೈತ ಅಂತ ಇನ್ನೂ ಹೇಳ್ಕೊಳ್ಳೋದಕ್ಕೆ ಅಷ್ಟು ಸ್ವಲ್ಪ ಸಂಕೋಚ ಆಗುತ್ತೆ. ನಾನೇನು ಪೂರ್ಣ ಪ್ರಮಾಣದ ರೈತ ಅಲ್ಲದೆ ಇರೋದ್ರಿಂದ.
ಹೌದು.
ಆದ್ರೂ ನಾನು ಶ್ರೀರಂಗಪಟ್ಟಣದ ಇದರಿಂದ ಯಾವುದು ರೈತ ಕೆ ವಿ ಕೆಯಿಂದ ನನಗೆ ಕಾನ್ಫರೆನ್ಸ್ ಕಾಲ್ಗಳು ಬರ್ತದೆ.
ಹ್ಞೂ ಹ್ಞೂ
ಅಂದರೆ ಅಲ್ಲಿ ಎಲ್ಲ ಒಂದು ಸುಮಾರು ಆರು ಸಾವಿರ ಏಳು ಸಾವಿರ ರೈತರುಗಳಿಗೆ ಕನೆಕ್ಟ್ ಮಾಡಿರ್ತಾರೆ.
ಓಕೆ.
ಏನೋ ಒಂದು ಅಲ್ಲಿ ಅಗ್ರಿಕಲ್ಚರ್ ಆಫೀಸರ್ ಏನೋ ಒಂದು ಅಡ್ರೆಸ್ ಮಾಡ್ತಿರ್ತಾರೆ ಯಾವುದೋ ಒಂದು ವಿಚಾರವಾಗಿ. ಆಮೇಲೆ ಕಡೆಗೆ ಒಂದು ಮೂರರಿಂದ ನಾಲ್ಕು ರೈತರಿಗೆ ಮಾತಾಡೋದಕ್ಕೆ ಅವಕಾಶ ಕೊಡ್ತಾರೆ. ಅದಕ್ಕೆ ಒಂದೋ ಸೊನ್ನೆನೋ ಏನೋ ಒತ್ತಬೇಕು, ಅದು ಬೇರೆ ರೈತರಿಗೆ ಸಿಕ್ತು ಅದು ಅವಕಾಶ. ಅಲ್ಲೊಬ್ಬ ರೈತ ಮಾತಾಡ್ದ, ನನಗೆ ಕಳೆ ಔಷಧಿ ಹೊಡಿಬೇಕು, ನನಗೆ ಇದಕ್ಕೆ ಸಬ್ಸಿಡಿ ಕೊಡಿ ಅಂತೇಳಿ. ಯಾವುದಕ್ಕೆ? ನ್ಯಾಪ್ಸ್ಯಾಕ್ ಸ್ಪ್ರೇಯರ್ಗೆ.
ಹಾಂ ಹಾಂ ಹಾಂ
ಹಾಂ, ಕಳೆ ಔಷಧಿ ಅವ್ರು ಹೇಳಿದರು, ಅವ್ರು ಏವೋ ಹೇಳಿದರು, ನೋಡಿ ನಮ್ಮ ಮಣ್ಣಿನ ಒಂದು ಗ್ರಾಮ್ನಲ್ಲಿ ಹತ್ತು ಕೋಟಿ ಜೀವಾಣುಗಳಿರಬೇಕು, ಇವತ್ತು ಹತ್ತು ಸಾವಿರ ಕೂಡ ಇಲ್ಲ, ದಯವಿಟ್ಟು ಕಳೆನಾಶಕ ಹೊಡಿಬೇಡಿ ಅಂತೇಳಿ ಅವ್ರಿಗೆ ಹೇಳಿದ್ರು.
ಹಾಂ
ಇಲ್ಲ ಸ್ವಾಮಿ, ನಾವು ಬದುನಲ್ಲಿ ನಡ್ಕೊಂಡು ಹೋಗ್ಬೇಕಾರೆ ಹುಲ್ಲು ಅಷ್ಟೊಂದು ಬೆಳೆದಿದೆ, ಅಂಬು ಬೆಳೆದಿದೆ, ಅದು ಬೆಳೆದಿದೆ, ಅದು ಅಂಥ ತಪ್ಪುಗಳನ್ನೆಲ್ಲ ಸುಡೋದ್ರ ಜೊತೆಗೆ ಕಳೆ ಔಷಧಿನ ಆದಷ್ಟು ಆದಷ್ಟು ಅಲ್ಲ ಅದನ್ನು ಮುಟ್ಟೋದಕ್ಕೆ ಹೋಗಬಾರ್ದು, ಕಳೆನಾಶಕ ಮಾಡೋದಕ್ಕೆ ಹೋಗಬಾರ್ದು.
ಹ್ಞೂ
ಈಗ ಒಂದು ಗಂಟೆ ಮೈ ಬಗ್ಸಿ ದುಡಿದ್ರೆ ನಮಗೆ ಎಕ್ಸಸೈಸ್ ಆದಂಗೂ ಆಗುತ್ತೆ, ಆ ಏನು ಹುಲ್ಲು ಬೆಳ್ಕೊಂಡಿದೆಯೋ ಅಂಬು ಬೆಳ್ಕೊಂಡಿದೆಯೋ ಅದನ್ನು ಕೂಡ ಕಂಟ್ರೋಲ್ ಆಗುತ್ತೆ, ಮತ್ತು ನಾವು ಪರಿಸರನ ಹಾನಿ ಮಾಡ್ದಂಗೂ ತಪ್ಪುತ್ತೆ ಅಲ್ವಾ?
ಹೌದು, ಆಗತ್ತೆ. ಹೌದು.
ನಾನು ಇಲ್ಲಿ ಇನ್ನೊಂದು ಇಯರ್ ವಿಗ್ ಅಂತೇಳಿ, ಅದು ನೋಡಿ ಇಲ್ಲಿ ತೇವಾಂಶ ನೋಡಿ, ಇಲ್ಲಿ ನೋಡಿ ಬಂತು ಇಯರ್ ವಿಗ್ಗು. ಕೈ ಮೇಲೆ ಹತ್ತಿಸ್ಕೊಂತೀನಿ, ಅದು ಹೊಟ್ಟೋಯ್ತು.
ಏರು ವಿಗ್ಗ.
ಇಯರ್ ವಿಗ್ ಅಂತೇಳಿ ಅದಲ್ಲ, ಅದು ಹೋಯ್ತು ಅದು ಒಳಗಡೆ. ಇಯರ್ ವಿಗ್ ಅಂತೇಳಿ ಕಪ್ಪಗಿರುತ್ತೆ ಒಂದು, ಅದು ಹೋಯ್ತು, ನಾನು ನೋಡಿದೆ.
ಹಾಂ.